ಈ ನಡುವೆ ಅಂತೂ ಕೆಲಸ ಸಿಗೋದು ತುಂಬ ಕಷ್ಟ ಇದೆ. ಒಂದು ಡಿಗ್ರಿ ಮಾಡ್ಕೊಂಡ್ರೆ ಅಂತೂ ಕೆಲಸ ಸಿಗೋದು ಚಾನ್ಸಸ್ ಕಡಿಮೆ ಇದೆ. ಎರಡು ಡಿಗ್ರಿ ಮಾಡ್ಕೊಂಡ್ರೆ ಅಟ್ಲೀಸ್ಟ್ ಕನ್ಸಿಡರ್ ಆಗ್ತೀರಾ. ಬಟ್ ಯಾಕೆ ಈ ಥರ ಆಗ್ತಿದೆ? ಒಂದು ಟೆನ್ ಇಯರ್ಸ್ ಹಿಂದೆನೂ ಒಂದು ಡಿಗ್ರಿ ಮಾಡ್ಕೊಂಡ್ರೆ ಸಾಕು ಅಂತ ಇತ್ತು. ಇವಾಗ ಎರಡು ಡಿಗ್ರಿ ಮುಗಿಸ್ಕೊಂಡ್ರು ಕೆಲಸ ಸಿಗೋ ಚಾನ್ಸಸ್ ಕಡಿಮೆನೇ ಯಾಕಿದೆ? ಅಡಿಷ್ನಲಿ ಯಾಕೆ ಎಲ್ಲರೂ ಕೋರ್ಸಸ್ ಮಾಡ್ಕೊಳ್ತಾ ಇದ್ದಾರೆ, ಅವ್ರ ಸ್ಕಿಲ್ಸ್ನ ಅಪ್ಸ್ಕಿಲ್ ಮಾಡ್ಕೊಳ್ತಿದ್ದಾರೆ, ಈ ಥರ ಯಾಕೆ ಆಗ್ತಿದೆ? Why is your degree not enough to get a job? ಇವತ್ತು ಇದೇ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ. ಹಾಯ್ ಎವ್ರಿವನ್, ನಮಸ್ಕಾರ. ತುಂಬ ಜನ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಎರಡು ಡಿಗ್ರಿ ಇದೆ ನನ್ನ ಹತ್ರ, ಮಾಸ್ಟರ್ ಡಿಗ್ರಿ ಮಾಡ್ಕೊಂಡಿದ್ದೀನಿ ಅಂದ್ರೂ ಕೆಲಸ ಸಿಗ್ತಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ ಯಾಕೆ ಡಿಗ್ರಿ ಮುಗಿಸಿದ್ರೂ ಕೆಲಸ ಸಿಗ್ತಿಲ್ಲ ಅಂತ. Why degree is not sufficient to get a job? ಈ ಕ್ವೆಶನ್ಗೆ ಮಲ್ಟಿಪಲ್ ಆನ್ಸರ್ಸ್ ಇದೆ. ಸೊ ಫಸ್ಟ್ ಆನ್ಸರ್ ಏನು ಅಂತಂದರೆ, ಈಗ ಇವಾಗ ತಾನೇ ಕಾಲೇಜ್ ಮುಗಿಸಿ ಅಥವಾ ಒಂದು ಡಿಗ್ರಿ ಕಂಪ್ಲೀಟ್ ಮಾಡಿ ಕೆಲಸ ಹುಡುಕ್ತಾ ಇರ್ತೀರ. ನೀವು ಯಾವ ಥರ ಕೆಲಸ ಹುಡುಕ್ತೀರಾ? Either will go to college placements, ಇಲ್ಲ ಅಂತಂದರೆ ಆಫ್ ಕ್ಯಾಂಪಸ್ ಹುಡ್ಕೊಳ್ತೀರಾ. ಕಾಲೇಜ್ ಪ್ಲೇಸ್ಮೆಂಟ್ಸ್ ಥ್ರೂ ಹೋಗಿ ನಿಮ್ಗೆ ಯಾವುದಾದ್ರೂ ಒಂದು ಕಂಪ್ನಿಲಿ ಪ್ಲೇಸ್ ಆಯಿತು ಅಂದ್ಕೊಳ್ಳಿ. If that company is an M N C, maybe T C S, Wipro, Accenture ಈ ಥರ ಕಂಪ್ನೀಸ್ ಆದರೆ ನಿಮ್ಮನ್ನ ಹೈಯರ್ ಮಾಡಿಕೊಂಡು ಇಮಿಡಿಯೇಟ್ಲಿ ಸಿಕ್ಸ್ ಮಂತ್ಸ್ ಟ್ರೈನಿಂಗಿಗೆ ಹಾಕ್ತಾರೆ. ಯಾಕೆ ಡಿಗ್ರಿ ಮುಗಿಸಿದ ಮೇಲೂ ಸಿಕ್ಸ್ ಮಂತ್ಸ್ ಟ್ರೈನಿಂಗ್ ಮಾಡಬೇಕು ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಏನಕ್ಕೆ ಅಂತಂದರೆ, ನೀವು ಫೋರ್ ಇಯರ್ಸ್ ಡಿಗ್ರಿ ಮಾಡಿದ್ರೂ ಇಂಡಸ್ಟ್ರಿಗೆ ಬೇಕಾಗುವಂಥ ಸ್ಕಿಲ್ಸ್ ಆ ಲೆವೆಲ್ಗೆ ನೀವು ಕಲ್ತ್ಕೊಂಡಿರೋದಿಲ್ಲ. ಆ ಲೆವೆಲ್ಗೆ ನೀವು ರೀಚ್ ಆಗೋದಕ್ಕೆ ಈ ಸಿಕ್ಸ್ ಮಂತ್ಸ್ ಟ್ರೈನಿಂಗ್ ತುಂಬ ಇಂಪಾರ್ಟೆಂಟ್. ಯಾಕೆ ಡಿಗ್ರಿಯಲ್ಲಿ ನೀವು ಇಂಡಸ್ಟ್ರಿ ಲೆವೆಲ್ ಟ್ರೈನಿಂಗ್ ತೊಗೊಳ್ಳೋದಿಲ್ಲ? ಫಸ್ಟ್ಲಿ, ನಿಮ್ಮ ಕಾಲೇಜ್ ಲೆಕ್ಚರರ್ಸ್ ಏನಿರ್ತಾರೆ ಅವರು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಆಗಿರೋದಿಲ್ಲ. ಅವರು ಕಾಲೇಜ್ ಲೆಕ್ಚರರ್ಸ್ ಅಷ್ಟೇ. ಸೊ ಅವ್ರಿಗೆ ಇಂಡಸ್ಟ್ರಿ ಲೆವೆಲ್ ಟ್ರೈನಿಂಗ್ ಇಲ್ಲದೆ ಇರೋದ್ರಿಂದ ನಿಮಗೂ ಟ್ರೈನ್ ಮಾಡೋದಕ್ಕೆ ಆಗೋದಿಲ್ಲ. ನಾನು ಈ ಕಾಲೇಜಸ್ಸಲ್ಲಿ I I T ಆಗಿರಲಿ, ಎನ್ ಐ ಟಿ ಆಗಿರಲಿ ಮೆನ್ಷನ್ ಮಾಡ್ತಿಲ್ಲ, ಮೇ ಬಿ ಅದಕ್ಕಿಂತ ಕಡಿಮೆ ಇರೋ ಕಾಲೇಜಸ್ ಆ ಥರ ಆಗಿರೋದ್ರಿಂದ ನಿಮಗೆ ಟ್ರೈನಿಂಗ್ ಬೇಕಾಗತ್ತೆ. Okay, next thing is, training ಆದಮೇಲೆ ನೀವು ಯಾವ ಸ್ಕಿಲ್ ಚೆನ್ನಾಗಿ ಕಲ್ತ್ಕೊಂಡಿರ್ತೀರ ಅದ್ರ ಮೇಲೆ ನಿಮಗೆ ಕೆಲಸ ಕೊಡ್ತಾರೆ. ನಿಮಗೆ ಚಾಯ್ಸ್ ಅಂತ ಇರೋದಿಲ್ಲ. ಸೊ ಅದಕ್ಕೆ ನೀವು ಡಿಗ್ರಿ ಮುಗಿಸಿದ ಮೇಲೂ ಟ್ರೈನಿಂಗ್ is much important, ನಿಮಗೆ ಬೇಕಾಗೇ ಆಗುತ್ತೆ. ನೆಕ್ಸ್ಟ್ ಪ್ರಾಬ್ಲಮ್ ಏನು ಅಂತಂದರೆ, ಡಿಗ್ರಿಗೆ ಸೇರ್ಕೊಳ್ಬೇಕಾರೆ ಅಂದರೆ ಇವಾಗ ಪಿ ಯು ಸಿ ಮುಗಿಸಿದ ಮೇಲೆ ಯಾವ ಕೋರ್ಸಿಗೆ ಸೇರ್ಕೊಳ್ಬೇಕು ಅಂತ ಕ್ಲಾರಿಟಿ ಇರೋದಿಲ್ಲ. ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಆಗೇ ಆಗುತ್ತೆ. ಬಟ್ ಯಾವುದೋ ಒಂದು ಕೋರ್ಸಿಗೆ ಸೇರ್ಕೊಳ್ತಾರೆ, ಇಲ್ಲ ಸಿ ಇ ಟಿ ರ್ಯಾಂಕಿಂಗ್ ಕಡಿಮೆ ಇದೆ ಅಂತ ಯಾವುದೋ ಒಂದು ಕೋರ್ಸ್ ಸಿಕ್ಕಿರುತ್ತೆ, ಅಥವಾ ಅವರು ಕ್ಲಾರಿಟಿ ಇರಲ್ಲ ಅಂತ ಯಾವುದೋ ಒಂದು ಕೋರ್ಸಿಗೆ ಸೇರ್ಕೊಂಡಿರ್ತಾರೆ. ಯಾರು ಆ ಕೋರ್ಸ್ ಇಷ್ಟಪಟ್ಟು ಸೇರ್ಕೊಂಡಿರ್ತಾರೋ ಅವ್ರಿಗೆ ಸ್ಕಿಲ್ ಸೆಟ್ ಡೆವಲಪ್ ಆಗಿರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾರು ಸುಮ್ಮನೆ ಯಾವುದೋ ಒಂದು ಕೋರ್ಸ್ ಮುಗಿಸಿದ್ರೆ ಸಾಕು ಅಂತ ಒಂದು ಕೋರ್ಸಿಗೆ ಸೇರ್ಕೊಂಡಿರ್ತಾರೋ ಅವ್ರಿಗೆ ಸ್ಕಿಲ್ಸ್ ಕರೆಕ್ಟಾಗಿ ಡೆವಲಪ್ ಆಗಿರೋದಿಲ್ಲ. ಸೊ ಅದಕ್ಕೆ ಅವ್ರಿಗೆ ಇಂಟರ್ವ್ಯೂ ಟೈಮಲ್ಲಿ ತೊಂದರೆ ಆಗುತ್ತೆ. ಸೊ ನನ್ನ ಅಡ್ವೈಸ್ ಏನು ಅಂತಂದರೆ, ನೀವು ಯಾವ ಕೋರ್ಸ್ನ ಸ್ಟಡಿ ಮಾಡಿ ಇಷ್ಟಪಟ್ಟು ಸೇರ್ಕೊಳ್ತೀರೋ ಆ ಕೋರ್ಸ್ ಮೇಲೆ ನಿಮಗೆ ಇಂಟ್ರೆಸ್ಟ್ ಇರುತ್ತೆ. ಸೊ ಅವಾಗ ನಿಮ್ಮ ಸ್ಕಿಲ್ಸ್ ಕೂಡ ಕರೆಕ್ಟಾಗಿ ಡೆವಲಪ್ ಆಗುತ್ತೆ.
ಇವಾಗ ಇಂಟರ್ನ್ಶಿಪ್ ಟೈಮಲ್ಲಿ ಅಥವಾ ಪ್ಲೇಸ್ಮೆಂಟ್ಸ್ ಟೈಮಲ್ಲಿ ಸ್ಟ್ರಗಲ್ ಮಾಡೋಷ್ಟಿರಲ್ಲ. ಇದು ಎಕ್ಸ್ಟರ್ನಲಿ ಇನ್ನೊಂದು ಕೋರ್ಸ್ ಮಾಡ್ಕೊಳ್ಬೇಕು ಅಂತ ಇರೋದಿಲ್ಲ. ಎಕ್ಸ್ಟರ್ನಲಿ ಕೋರ್ಸ್ ಮಾಡ್ಕೊಂಡ್ರು make sure you like that course. ಇಷ್ಟ ಇಲ್ದಂಗೆ ನೀವು ಯಾವ ಕೋರ್ಸ್ ಕಲ್ತ್ಕೊಂಡ್ರು it won't sustain for a long time. ಈಗ ನೆಕ್ಸ್ಟ್ ಥಿಂಗ್ ಏನು ಅಂತಂದರೆ, ತುಂಬ ಜನ ಅಂದರೆ ತುಂಬ ಕಂಪನೀಸಲ್ಲಿ ಇವಾಗ ಡಿಗ್ರಿಗಿಂತ ಸ್ಕಿಲ್ಸ್ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ನೀವು ಬಿ ಇ ಮೆಕ್ಯಾನಿಕಲ್ ಮಾಡಿ ಕಂಪ್ಯೂಟರ್ ಸೈನ್ಸ್ದು ಯಾವುದಾದ್ರೂ ಒಂದು ಅಡಿಷ್ನಲ್ ಕೋರ್ಸ್ ಮಾಡಿ ಅದರಲ್ಲಿ ಒಂದು ಪ್ರಾಜೆಕ್ಟ್ ಮಾಡಿದರೆ, ಬಿ ಇ ಕಂಪ್ಯೂಟರ್ ಸೈನ್ಸ್ ಮಾಡಿ ಏನು ಪ್ರಾಜೆಕ್ಟ್ಸ್ ಮಾಡಿಲ್ಲ ಅಂತಂದರೆ ಬಿ ಇ ಮೆಕ್ಯಾನಿಕಲ್ ಅವ್ರಿಗೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಯಾಕಂದರೆ ಅವರು ಪ್ರಾಜೆಕ್ಟ್ಸ್ ಮಾಡಿದ್ದಾರೆ. ಸೊ ನೀವು ಯಾವುದೇ ಬ್ರಾಂಚಿಂದ ಬಂದಿರ್ಬೋದು, if you want to switch to I T, ಯಾವುದಾದ್ರೂ ಒಂದು ಕರೆಕ್ಟ್ ಕೋರ್ಸ್ ಮಾಡಿಕೊಂಡು ಅದ್ರ ಮೇಲೆ ಪ್ರಾಜೆಕ್ಟ್ಸ್ ಮಾಡಿ, ಆವಾಗ ನಿಮಗೆ ರೆಕಗ್ನಿಷನ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಒಂದು ಕೆಲಸ ಸಿಗೋದಕ್ಕೆ ಎಷ್ಟು ಡಿಗ್ರೀಸ್ ಬೇಕಾಗುತ್ತೆ, ಅಥವಾ ಒಂದೇ ಡಿಗ್ರಿ ಮುಗಿಸ್ಕೊಂಡ್ರೆ ನಾವು ನೆಕ್ಸ್ಟ್ ಏನು ಮಾಡಬೇಕು, ಇದ್ರ ಬಗ್ಗೆ ಎಲ್ಲ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಜೊತೆಗೆ ಸೆಕೆಂಡ್ ಪಿ ಯು ಸಿ ಆಗಿದ ತಕ್ಷಣ ಯಾವ ಡಿಗ್ರಿ ಮಾಡಬೇಕು ಅಂತಲೂ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. So know your interest. First ನಿಮಗೆ ಕಂಪ್ಯೂಟರ್ ಸೈನ್ಸ್ ಇಷ್ಟ ಇದ್ದರೆ ಅದ್ರ ಮೇಲೇ ಒಂದು ಡಿಗ್ರಿ ಮಾಡ್ಕೊಳ್ಳಿ. ಕಂಪ್ಯೂಟರ್ ಸೈನ್ಸ್ ಇಷ್ಟನೇ ಇಲ್ವಾ, ನಿಮಗೆ ಕೋಡಿಂಗ್ ಲೈನ್ ಇಷ್ಟ ಇಲ್ಲ ಅಂತಂದರೆ ಬೇರೆ ಎಷ್ಟೊಂದು ಡಿಗ್ರಿಗಳಿದೆ, ಅದನ್ನು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ನೀವು ನೆಕ್ಸ್ಟ್ ಏನು ಕನ್ಸಿಡರ್ ಮಾಡಬೇಕು ಅಂತಂದರೆ, ಡಿಗ್ರಿ ಮುಗಿಸಿದ ಮೇಲೆ to get into a job ನೀವು ಏನೇನು ಮಾಡಬೇಕು. ಬರೀ ನೀವು ಟೆಕ್ನಿಕಲಿ ಸ್ಟ್ರಾಂಗ್ ಇದ್ದರೆ ಸಾಕಾಗೋದಿಲ್ಲ, ಸಾಫ್ಟ್ ಸ್ಕಿಲ್ಸ್ ಕೂಡ ಡೆವಲಪ್ ಮಾಡ್ಕೊಳ್ಬೇಕು. So soft skills and technical skills ಎರಡೂ ಇದ್ದರೆ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಇವಾಗ ಸ್ಟಾರ್ಟಪ್ಸಿಗೆ ಏಮ್ ಮಾಡ್ತಿದ್ದೀರಾ ಅಂತಂದರೆ, ನೀವು ಮೆಕ್ಯಾನಿಕಲ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತೀರಾ ಅಥವಾ non I T non tech ಬ್ಯಾಕ್ಗ್ರೌಂಡಿಂದ ಬಂದು ನೀವು ಐ ಟಿಗೆ ಎಂಟರ್ ಆಗ್ಬೋದು. ಬಟ್ ಎಮ್ ಎನ್ ಸಿಸ್ಗೆ ನೀವು ಏಮ್ ಮಾಡ್ತಿದ್ದೀರಾ ಅಂತಂದರೆ ಅವಾಗ there are some cut offs. ಮತ್ತು ಅವ್ರಿಗೆ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರೋರೇ ಬೇಕು ಅಥವಾ ಎಮ್ ಟೆಕ್ ಮಾಡಿರೋರೇ ಬೇಕು ಅಂತ ಒಂದಷ್ಟು ಸ್ಪೆಸಿಫಿಕೇಷನ್ಸ್ ಇರುತ್ತೆ. ಸೊ ಆವಾಗ ನಿಮಗೆ ಡಿಗ್ರಿ ಮ್ಯಾಟರ್ ಆಗುತ್ತೆ. ನೀವು ಸ್ಟಾರ್ಟಪ್ಸಿಗೆ ಏಮ್ ಮಾಡ್ತಿದ್ದೀರಾ, ಒಂದಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಗೇನ್ ಮಾಡ್ಕೊಂಡು ಆಮೇಲೆ ಎಮ್ ಎನ್ ಸಿಗೆ ಹೋಗಬೇಕು ಅಂತಿದ್ದೀರಾ ಅಂತಂದರೆ ನೀವು ಯಾವ ಡಿಗ್ರಿ ಮಾಡ್ತೀರಾ ಅದು ಮ್ಯಾಟರ್ ಆಗೋದಿಲ್ಲ. ಬಟ್ ಯಾವ ಸ್ಕಿಲ್ಸ್ನ ಕಲ್ತ್ಕೊಂಡು ಯಾವ ಸ್ಕಿಲ್ ಮೇಲೆ ವರ್ಕ್ ಮಾಡ್ತೀರಾ ಅದು ತುಂಬ ಮ್ಯಾಟರ್ ಆಗುತ್ತೆ. ಸೊ ಅದಕ್ಕೆ ನೀವು ಎಷ್ಟೇ ಡಿಗ್ರಿ ಮುಗಿಸ್ಕೊಂಡ್ರು ರೈಟ್ ಸ್ಕಿಲ್ಸ್ ಕಲ್ತ್ಕೊಂಡಿಲ್ಲ ಅಂತಂದರೆ ನಿಮಗೆ ಕೆಲಸ ಸಿಗೋದು ತುಂಬ ಕಷ್ಟ ಆಗುತ್ತೆ. ನೀವು ಇಂಜಿನಿಯರಿಂಗ್ ಮಾಡಿ, ಎಮ್ ಟೆಕ್ ಮಾಡಿ, ಇಲ್ಲ ಪಿ ಎಚ್ ಡಿನೂ ಮಾಡಿರ್ಬೋದು, ಬಟ್ ನಿಮಗೆ ಸ್ಕಿಲ್ಸ್ ಕರೆಕ್ಟಾಗಿ ಗೊತ್ತಿಲ್ಲ, ಮಲ್ಟಿಪಲ್ ಸ್ಕಿಲ್ಸ್ ಕಲ್ತ್ಕೊಂಡು ಒಂದು ಸ್ಕಿಲ್ನ ನೀವು ಕರೆಕ್ಟಾಗಿ ಕಲ್ತ್ಕೊಂಡಿಲ್ಲ ಅಂತಂದರೆ that is where you are in trouble. ನೀವು ಎಷ್ಟೇ ಡಿಗ್ರಿ ಕಂಪ್ಲೀಟ್ ಮಾಡ್ಕೊಳ್ಳಿ, ಕೊನೆಗೆ ಬರೋದೇನು ಅಂತಂದರೆ ನಿಮಗೆ ಯಾವ ಟೆಕ್ನಾಲಜಿ ಕರೆಕ್ಟಾಗಿ ಬರುತ್ತೆ, ಯಾವ ಟೆಕ್ನಾಲಜಿನ ನೀವು ಮಾಸ್ಟರ್ ಮಾಡಿದ್ದೀರಾ, that is more important. I hope ಇವಾಗ ನಿಮ್ಮ ಕ್ವಶನ್ಗೆ ಕ್ಲಾರಿಟಿ ಸಿಕ್ಕಿದೆ. ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಪ್ಲೀಸ್ ಕಾಮೆಂಟ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಕಲಿತಾ ಇರಿ, ಎಕ್ಸ್ಪ್ಲೋರ್ ಮಾಡ್ತಾ ಇರಿ. ಬಾಯ್.